ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri. And ಇವತ್ತು ಈ ವಿಡಿಯೋಲಿ ನಾವು ಯಾವುದ್ರ ಬಗ್ಗೆ ನೋಡ್ತಾ ಇದೀವಿ ಅಂದರೆ, ದೇಶದ ಮೊದಲನೇ CNG with automatic transmission Tata Tigor iCNG ಬಗ್ಗೆ ನಾವು ನೋಡ್ತಾ ಇದ್ದೀವಿ. ಸೊ ಇದರ ರಿವ್ಯೂ ಆಲ್ರೆಡಿ ನೀವು ನೋಡಿರ್ತೀರ. ಸೊ ಈ ಗಾಡಿನ ಸ್ವಲ್ಪ ಹೈಲೈಟ್ಸು ಪ್ಲಸ್ ಸೇಫ್ಟಿ ಫೀಚರ್ಸು ಹೆಂಗೆ ಮ್ಯಾನೇಜ್ ಮಾಡಿದ್ದಾರೆ ಅಂತ ಒಂದು ಚಿಕ್ಕ ಹೈಲೈಟ್ಸ್ ಬಂದ್ಬಿಟ್ಟು ನಾನು ನಿಮಗೆ ಈ ವಿಡಿಯೋಲಿ ಕೊಡ್ತಾ ಇದ್ದೀನಿ. ಸೊ ಸ್ಟಾರ್ಟಿಂಗ್ ವಿತ್ ಫಸ್ಟ್ ನಾನು ಇದರ ಇಂಜಿನ್ ಬಗ್ಗೆ ಹೇಳ್ಬಿಡ್ತೀನಿ. ಸೊ ಇದರಲ್ಲಿ ನಿಮ್ಗೆ ಕೊಟ್ಟಿರೋದು ಬಂದ್ಬಿಟ್ಟು ಒಂದು same 1.2 litre Revotron petrol engine ಕೊಟ್ಟಿದ್ದಾರೆ. ಸೊ ಈ ಪೆಟ್ರೋಲ್ ಮುಖಾಂತರ ನಿಮಗೆ ಬಂದ್ಬಿಟ್ಟು 73.4 PS of power ಸಿಗುತ್ತೆ. ಅದೇ ಥರ ನೀವು CNG model ಓಡಿಸಿದ್ರೆ ನಿಮಗೆ 86 PS of power ಸಿಗುತ್ತೆ. ಬಟ್ ಎರಡು ಮಾಡಲ್ ಯಾವ ಮಾಡಲ್ ನೀವು ಓಡಿಸಿದ್ರು ನಿಮಗೆ ಬಂದ್ಬಿಟ್ಟು 95 newton meters of peak torque ಬಂದ್ಬಿಟ್ಟು ಇದು ಪ್ರೊವೈಡ್ ಮಾಡುತ್ತೆ. ಆ್ಯಂಡ್ ಇದರ ಜೊತೆಗೆ ಮೊದಲನೇ ಸಾರಿ ನಾನು ಆಲ್ರೆಡಿ ಹೇಳಿರೋ ಥರ CNG ಗಾಡಿಯಲ್ಲಿ ಇದರಲ್ಲಿ ಬಂದ್ಬಿಟ್ಟು ನಿಮ್ಗೆ ಒಂದು 5 speed automatic gear box ಕೊಟ್ಟಿದ್ದಾರೆ. ಸೊ ಈ ಗೇರ್ ಬಾಕ್ಸ್ ಹೆಂಗೆ ಫಂಕ್ಷನ್ ಆಗುತ್ತೆ ಅಂತ ನೋಡಿದ್ರೆ ನಮ್ಮ iCNG Tata ಟಿಗೋರ್ದು ರಿವ್ಯೂ ನೀವು ನೋಡಿ. ಸೊ ಇದರಲ್ಲಿ ಫಸ್ಟ್ ಹೈಲೈಟ್ ಆಗಿ ನಾನು ಯಾವ್ದು ಹೇಳ್ತೀನಿ ಅಂದರೆ, ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಎರಡು ಟ್ವಿನ್ ಸಿಲಿಂಡರ್ CNG tank ಕೊಟ್ಟಿದ್ದಾರೆ. ಸೊ ಯಾಕಂದರೆ ಇದು ನೀವು ಒಂದು ಸಿಂಗಲ್ ಸಿಲಿಂಡರ್ ಹಾಕಿದರೆ ನಿಮ್ಮ ಎಂಟೈರ್ ಬೂಟ್ ಸ್ಪೇಸ್ ಬಂದ್ಬಿಟ್ಟು ಅದು ಆಕ್ಯುಪೈ ಮಾಡಿರುತ್ತೆ. ಬಟ್ ಟಾಟಾ ಅವರು ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಅದನ್ನು ಸ್ಪ್ಲಿಟ್ ಮಾಡಿ ಟ್ವಿನ್ ಸಿಲಿಂಡರ್ ಆಗಿ ಕೊಟ್ಟಿದ್ದಾರೆ. ಸೊ ಈ ಸಿಲಿಂಡರ್ ಕೆಪಾಸಿಟಿ ನೋಡಿದ್ರೆ, ವಾಟರ್ ಕೆಪಾಸಿಟಿಯಲ್ಲಿ ಹೇಳ್ಬೇಕಂದ್ರೆ ನಿಮಗೆ 70 ಲೀಟರ್ಸ್. ಸೊ ಅದರಿಂದ ನಮ್ಗೆ ಏನೊಂದು ಅಡ್ವಾಂಟೇಜ್ ಅಂದರೆ, ಆ ಒಂದು ಫ್ಲಾಟ್ ಬೋರ್ಡ್ ಥರ ಮಾಡಿ ಅದ್ರ ಕೆಳಗಡೆ ಟ್ವಿನ್ ಸಿಲಿಂಡರ್ ಅಲೈನ್ ಮಾಡಿದ್ದಾರೆ. ಸೊ ಸ್ಟಿಲ್ ನಿಮಗೆ ಸ್ವಲ್ಪ ಲೋಡ್ ಕ್ಯಾರಿ ಮಾಡಬೇಕಂದ್ರೆ ನಿಮಗೆ ಲಗೇಜಸ್ ಎಲ್ಲ ಇಟ್ಕೊಳ್ಳೋಕ್ಕೆ ಬೇಕಾಗಿರೋಷ್ಟು ಬೂಟ್ ಸ್ಪೇಸ್ನು ಪ್ರೊವೈಡ್ ಆಗುತ್ತೆ ಇದನ್ನ ಸ್ಪ್ಲಿಟ್ ಮಾಡಿದ್ರಿಂದ. ಸೊ ನೆಕ್ಸ್ಟ್ ಹಂಗೆ ನೋಡಿದ್ರೆ ಇದರಲ್ಲಿ ಒಂದು ಸೇಫ್ಟಿ ಫೀಚರ್ ಅಂತಲೇ ಹೇಳ್ಬೋದು. ಆ್ಯಸ್ ಇದೊಂದು CNG ಅನ್ನೋದಕ್ಕೆ ನಿಮಗೆ ಫ್ಯೂಯಲ್ ಫಿಲ್ಲರ್ ಕ್ಯಾಪ್ ಇದೆ ಅಲ್ವಾ, ಆ ಕ್ಯಾಪ್ ಲಿಡ್ ಓಪನ್ ಮಾಡಿದ ಮೇಲೆ ನಿಮಗೆ ಅಲ್ಲೊಂದು ಮೈಕ್ರೋ ಸ್ವಿಚ್ ಕೊಟ್ಟಿದ್ದಾರೆ. ಸೊ ಆ ಮೈಕ್ರೋ ಸ್ವಿಚ್ ಇಂದ ಏನು ನಿಮ್ಗೆ ಪ್ರಯೋಜನ ಅಂತ ನೋಡಿದ್ರೆ, ಪೆಟ್ರೋಲ್ ಬಂಕಲ್ಲಿ ಇಲ್ಲ ಗ್ಯಾಸ್ ಸ್ಟೇಷನ್ ಅಲ್ಲಿ ನಿಲ್ಲಿಸಿ ನೀವು ಆ ಲಿಡ್ ಓಪನ್ ಮಾಡಿದ ತಕ್ಷಣ ಆಟೋಮೆಟಿಕ್ ಆಗಿ ಇಂಜಿನ್ ಬಂದ್ಬಿಟ್ಟು ಆಫ್ ಆಗಿಬಿಡುತ್ತೆ. ಸೊ ಆ ಲಿಡ್ ಕ್ಲೋಸ್ ಆಗೋ ತನಕ ನಿಮಗೆ ಇಂಜಿನ್ ಸ್ಟಾರ್ಟ್ ಆಗಲ್ಲ. ಸೊ ಇದೊಂದು ಸೇಫ್ಟಿ ಪರ್ಪಸ್ ಕೊಟ್ಟಿರೋ ಆ micro switch. So next highlight ಏನಂತ ನೋಡಿದ್ರೆ ನಿಮಗೆ ಇದ್ರಲ್ಲಿ ಬಂದ್ಬಿಟ್ಟು ಒಂದು 7 ಇಂಚ್ ಇನ್ಫೋಟೈನ್ಮೆಂಟ್ ಹರ್ಮನ್ದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕೊಟ್ಟಿದ್ದಾರೆ. So Android Auto and Apple CarPlay ನಿಮ್ಗೆ ಬೇಕಾಗಿರೋ ಥರ ಸ್ಮಾರ್ಟ್ ಫೋನ್ ಕನೆಕ್ಟ್ ಮಾಡಿ ಯೂಸ್ ಮಾಡ್ಕೋಬೋದು. ಅದ್ರ ಜೊತೆಗೆ ನಿಮಗೆ ಬಂದ್ಬಿಟ್ಟು ರೈನ್ ಸೆನ್ಸಿಂಗ್ ವೈಪರ್ಸ್ ಇದೆ ಇದರಲ್ಲಿ. ಪ್ಲಸ್ ನಿಮಗೆ ಒಂದು ಫುಲ್ಲಿ ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್ ಇಲ್ಲ ಫುಲ್ಲಿ ಆಟೋಮೆಟಿಕ್ ಟೆಂಪರೇಚರ್ ಕಂಟ್ರೋಲ್ ಬಂದ್ಬಿಟ್ಟು ಇದರಲ್ಲಿ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಮೇನ್ ಆಗಿ ಗಾಡಿ ಓಡಿಸುವಾಗ ನಂಗೆ ಇಷ್ಟ ಆಗಿದ್ದು ಒಂದು ವಿಷಯ ಏನಂದ್ರೆ, ಸೊ ಯೂಶಲ್ ಆಗಿ ನಾವು ಬಂದ್ಬಿಟ್ಟು ಪೆಟ್ರೋಲ್ ಅಂಡ್ CNG ಗಾಡಿನ ಓಡಿಸುವಾಗ ನಮ್ಗೆ ಏನಾಗುತ್ತೆ ಅಂದರೆ, ಇನ್ ಬಿಟ್ವೀನ್ ಸ್ವಿಚ್ ಮಾಡುವಾಗ ನಮಗೆ ಒಂದು ಡಿಫ್ರೆನ್ಸ್ ಕಾಣಿಸುತ್ತೆ. ಆ ಸ್ವಿಚ್ ಆಗೋದು ಫೀಲ್ ನಮ್ಗೆ ಖಂಡಿತ ಗೊತ್ತಾಗುತ್ತೆ. ಬಟ್ ಸೊ ಈ ಟಿಗೋರ್ iCNG ಬಂದ್ಬಿಟ್ಟು ನಾವು CNGಯಿಂದ ಪೆಟ್ರೋಲ್ಗಾಗಲಿ ಇಲ್ಲ ಪೆಟ್ರೋಲಿಂದ CNGಗಾಗಲಿ ಸ್ವಿಚ್ ಮಾಡುವಾಗ ನಮ್ಗೆ ಯಾವುದೇ ಥರ ಒಂದು ಫೀಲು ಗೊತ್ತಾಗಲ್ಲ. ಎಂಟೈರ್ಲಿ ತುಂಬ ಸ್ಮೂತಾಗಿ ಅದು ಸ್ವಿಚ್ ಆಗುತ್ತೆ. ಸೊ ನೆಕ್ಸ್ಟ್ ಮೇಯ್ನ್ ಆಗಿ ಇನ್ನೊಂದು ವಿಷಯ ಏನಂದರೆ, ಹಲವಾರು CNG ಗಾಡಿಯಲ್ಲಿ ನೀವು ಗಾಡಿನ ಸ್ಟಾರ್ಟ್ ಮಾಡಬೇಕಂದ್ರೆ, I mean cold start ಮಾಡಬೇಕಂದ್ರೆ, ನೀವು CNGಲಿಂದ ಪೆಟ್ರೋಲ್ ಸ್ವಿಚ್ ಆಗಿ ಆಮೇಲೆ ನೀವು ಗಾಡಿ ಸ್ಟಾರ್ಟ್ ಮಾಡಿ ಆನ್ the ಗೋಲಿ ಆಮೇಲೆ ನೀವು ಬಂದ್ಬಿಟ್ಟು CNGಗೆ ಸ್ವಿಚ್ ಮಾಡಬೇಕಾಗಿರುತ್ತೆ. ಬಟ್ ಇದೊಂದು ಫಸ್ಟ್ ಇನ್ ಸೆಗ್ಮೆಂಟ್ ಅಂತಲೇ ಹೇಳ್ಬೋದು. ಈ ಟಾಟಾ ಟಿಗೋರ್ iCNG ಗಾಡಿನ ಬಂದ್ಬಿಟ್ಟು ನೀವು CNG ಮೋಡಲ್ಲೇ ಸ್ಟಾರ್ಟ್ ಮಾಡ್ಬೋದು. I mean ನೀವು ಕೋಲ್ಡ್ ಸ್ಟಾರ್ಟೇ CNG ಮೋಡಲ್ ಮಾಡ್ಬೋದು, ಯಾವುದೇ ಥರ ತೊಂದರೆ ಇದ್ರಲ್ಲಿ ಆಗಲ್ಲ. ಇದೊಂದು ಆ್ಯಕ್ಚುಲಿ ಒಂದು ಒಳ್ಳೆ ಫೀಚರ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಒಂದೊಂದ್ಸಲಿ ಮರ್ತೋಗ್ಬಿಡ್ತೀವಿ ಯಾವ ಮೋಡಲ್ ಇರುತ್ತೆ ಅಂತ. ಸೊ ಆಮೇಲೆ ನಾವು ಏನಾದರೂ ಸ್ವಲ್ಪ ಹರಿಯಲ್ಲಿದ್ದರೆ ನಾವು ತಿರುಗು ಅದನ್ನ ಪೆಟ್ರೋಲ್ಗೆ ಹಾಕಿ ಆಮೇಲೆ ಸ್ಟಾರ್ಟ್ ಮಾಡಿ ಆಮೇಲೆ CNGಗೆ, it's A long process ಥರ ಇರುತ್ತೆ. ಬಟ್ ಇನ್ನೂ ಸ್ಟ್ರೆಸ್ ಫ್ರೀ ಮಾಡೋಕ್ಕೆ ಅವ್ರು ಬಂದ್ಬಿಟ್ಟು ಡೈರೆಕ್ಟಾಗಿ CNGಯಲ್ಲೇ ನೀವು ಬಂದ್ಬಿಟ್ಟು ಸ್ಟಾರ್ಟ್ ಮಾಡ್ಬೋದು. ಈ ಫೀಚರ್ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಇನ್ನೊಂದು ಏನಂತ ನೋಡಿದ್ರೆ, ಇದರಲ್ಲಿ ನಿಮಗೆ ಬಂದ್ಬಿಟ್ಟು ಫಾಸ್ಟರ್ ರಿಫ್ಯೂಲಿಂಗ್ ಫಂಕ್ಷನ್ ಇದೆ. ಸೊ ಪೆಟ್ರೋಲ್ ನಾರ್ಮಲ್ ಏನು ಫಿಲ್ ಮಾಡ್ತೀವಿ ಹಂಗೆ ಫಿಲ್ ಮಾಡಬೇಕು. ಬಟ್ ನೀವು ಗ್ಯಾಸ್ ಫಿಲ್ ಮಾಡುವಾಗ, CNG fill ಮಾಡುವಾಗ ಬಂದ್ಬಿಟ್ಟು ನಿಮಗೆ ಫಾಸ್ಟಾಗಿ ಆಗುತ್ತೆ. ಯಾಕಂದರೆ ಇದರಲ್ಲಿ ಬಂದ್ಬಿಟ್ಟು ನಿಮಗೆ NGV1 ಟೆಕ್ನಾಲಜಿನ ಬಂದ್ಬಿಟ್ಟು ಯೂಸ್ ಮಾಡಿದ್ದಾರೆ, ಒಂದು ಸ್ಪೆಷಲ್ ನಾಸಲ್. ಅದರಿಂದ ನಿಮಗೆ ಈ CNG filling ಬಂದ್ಬಿಟ್ಟು ತುಂಬಾ ಫಾಸ್ಟಾಗಿ ಆಗುತ್ತೆ. ಸೊ ಇದೆಲ್ಲ ಬಂದ್ಬಿಟ್ಟು ನನಗೆ ತಿಳಿದಿರೋ ಒಂದು ಹೈಲೈಟ್ಸ್ನ ನಿಮಗೆ ಹೈಲೈಟ್ ಮಾಡಿ ತೋರಿಸ್ಬೇಕಂತ ಅನಿಸ್ತು. ಸೊ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮರಿದೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರಿದೆ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then stay safe and drive safe.